ಇವತ್ತು ನೀನು ಅದೆಷ್ಟು ಕಳಕಳಿಯಾಗಿ ಕಾಣ್ತಾ ಇದೀಯ ಗೊತ್ತಾ? ಎಷ್ಟು ನೋಡಿದ್ರೂ ತೃಪ್ತಿನೇ ಆಗೋದಿಲ್ಲ.
ಇದೇನು ಅಂದ್ರೆ ಇವತ್ತೇನಾದ್ರೂ ಹೊಸದಾಗಿ ನೋಡ್ತಿದ್ದೀರಾ?
ಹೌದು ಪಾರ್ವತಿ, ಈಗೀಗಂತೂ ಒಂದೊಂದು ದಿನವೂ ನನಗೆ ಹೊಸದಾಗಿರುತ್ತೆ. ಒಂದೊಂದು ಸಲವೂ ನೀನು ಹೊಸದಾಗಿ ಕಾಣಿಸ್ತೀಯ. ನನಗನ್ಸುತ್ತೆ ದಿನಗಳು ಯಾಕೆಷ್ಟು ಬೇಗ ಓಡ್ತಾ ಇದೆಯೋ, ನಾನು ಎಲ್ಲಿ ಹುಚ್ಚು ಹಿಡಿದು ಬಿಡು. ಪಾರ್ವತಿ, ಇವತ್ತು ನೀನು ಅದೆಷ್ಟು ಕಳಕಳಿಯಾಗಿ ಕಾಣ್ತಾ ಇದೀಯ ಗೊತ್ತಾ? ಎಷ್ಟು ನೋಡಿದ್ರೂ ತೃಪ್ತಿನೇ ಆಗೋದಿಲ್ಲ.
ಇದೇನು ಅಂದ್ರೆ ಇವತ್ತೇನಾದ್ರೂ ಹೊಸದಾಗಿ ನೋಡ್ತಿದ್ದೀರಾ?
ಹೌದು ಪಾರ್ವತಿ, ಈಗೀಗಂತೂ ಒಂದೊಂದು ದಿನವೂ ನನಗೆ ಹೊಸದಾಗಿರುತ್ತೆ. ಒಂದೊಂದು ಸಲವೂ ನೀನು ಹೊಸದಾಗಿ ಕಾಣಿಸ್ತೀಯ. ನನಗನ್ಸುತ್ತೆ ದಿನಗಳು ಯಾಕೆಷ್ಟು ಬೇಗ ಓಡ್ತಾ ಇದೆಯೋ, ನಾನು ಎಲ್ಲಿ ಹುಚ್ಚು ಹಿಡಿದು ಬಿಡು.